ಇತ್ತೀಚೆಗೆ ಹ್ಯಾಕರ್ಸ್ಗಳ ಕಾಟ ಹೆಚ್ಚಾಗ್ತಿದೆ. ಇದೀಗ ಹ್ಯಾಕ್ ಹಾವಳಿಗೆ ಬುದ್ಧಿವಂತ Upendra ತೊಂದರೆಗೀಡಾಗಿದ್ದಾರೆ. ಜನರ ತಲೆಗೆ ಹುಳ ಬಿಡುವ ಬುದ್ಧಿವಂತನನ್ನೇ ಯಾಮಾರಿಸಿದ್ದಾನೆ ಹ್ಯಾಕರ್. ಅಪರಿಚಿತ ಕರೆಯೊಂದಕ್ಕೆ ರೆಸ್ಪಾಂಡ್ ಮಾಡಿರೋದ್ರ ಪರಿಣಾಮ ಅವಾಂತರವೇ ಸೃಷ್ಟಿಯಾಗಿದೆ. ಬಳಿಕ ಏನಾಯಿತು? Upendra ಹಾಗೂ ಪ್ರಿಯಾಂಕಾ ದಂಪತಿ ಹ್ಯಾಕರ್ ತೋಡಿದ್ದ ಹಳ್ಳಕ್ಕೆ ಬಿದ್ದಿದ್ದಾದ್ರೂ ಹೇಗೆ? ದಂಪತಿಯ ರಿಯಾಕ್ಷನ್ ಏನು? ಡೀಟೇಲ್ಸ್ ಬರ್ತಿದೆ, ನೋಡ್ಕೊಂಡು ಬನ್ನಿ.
ಪೊಲೀಸ್ ಠಾಣೆಯಲ್ಲಿ ಉಪ್ಪಿ ದಂಪತಿ ಬುದ್ಧಿವಂತನನ್ನ ಯಾಮಾರಿಸಿದ್ಯಾರು? ಅಯ್ಯೋ ದುಡ್ಡು ಕಳಿಸ್ಬೇಡಿ, ಉಪ್ಪಿ ಮೊಬೈಲ್ಗೆ ಕನ್ನ ಹಾಕಿದ್ಯಾರು? ಸಿನಿಮಾ ಕಥೆಯಲ್ಲಿ ನಾನಾ ತಿರುವನ್ನ ಕೊಟ್ಟು ನೂರಾರು ವರ್ಷ ಮುಂದಿನ ಟೆಕ್ನಾಲಜಿಯನ್ನೇ ತೆರೆ ಮೇಲೆ ತೋರಿಸುವ ಸಿನಿಮಾ ಮಾಂತ್ರಿಕ Upendra. ಸರ್ವ ಭಾಷೆಗಳನ್ನು ಬಲ್ಲ ಪ್ರಬುದ್ಧ ನಟಿ Priyanka Upendra. ಇದೀಗ ದಂಪತಿ ಹ್ಯಾಕರ್ ತೋಡಿದ ಖೆಡ್ಡಾಕ್ ಬಿದ್ದಿದ್ದಾರೆ.
ಪ್ರಿಯಾ ಅವರು ಮಕ್ಕಳದೇನೋ ಫೋನ್ ಬರುತ್ತೆ, ಕಾಲೇಜಿಂದ ಬರುತ್ತೆ, ಸ್ಕೂಲಿಂದ ಬರುತ್ತೆ, ಆ ಥರದ್ದು ಒಂದು ಫೋನ್ ಓಪನ್ ಇಟ್ಕೊಂಡಿರ್ತಾರೆ. ಅವ್ರ ನಂಬರಿಗೆ ಫೋನ್ ಮಾಡಿದ್ದಾರೆ. ಫೋನ್ ಮಾಡಿ ಈ ಥರ ಒಂದು ನಂಬರ್ ಕೊಟ್ಟಿದ್ದಾರೆ ನೋಡಿ, ಈ ಥರ *21* ಒಂದು ನಂಬರು ಹ್ಯಾಶ್ ಟ್ಯಾಗು, ಈ ನಂಬರಿಗೆ ಫೋನ್ ಮಾಡಿ ನಿಮ್ಗೆ ಯಾವುದೋ ಒಂದು ಡೆಲಿವರಿ ಬರುತ್ತೆ ಅಂತ. ಇವ್ರು ಯಾವುದೋ ಆರ್ಡ್ರ್ ಮಾಡಿದ್ದಾರೆ ಅಂದ್ಕೊಂಡು ಫೋನ್ ಮಾಡಿದ್ದಾರೆ. ಫೋನ್ ಮಾಡ್ತಿದ್ದಂಗೆ ಹ್ಯಾಕ್ ಆಗ್ಬಿಟ್ಟಿದೆ. ಅರ್ಥ ಆಯ್ತಾ? ಹೋಗ್ತಾ ಇಲ್ಲ ಅಂದ್ಬಿಟ್ಟು ನನ್ನ ನಂಬರಿಂದ ಮಾಡಿದ್ದಾರೆ, ನಂದು ಹ್ಯಾಕ್ ಆಗ್ಬಿಟ್ಟಿದೆ. ಆಮೇಲೆ ಗೊತ್ತಿಲ್ಲ ಅಂತ ಮಹಾದೇವ್ ಹತ್ರ ನಂಬರ್ ಇಸ್ಕೊಂಡು ಅದರಿಂದ ಮಾಡಿದ್ದಾರೆ, ಅವ್ರದ್ದು ಹ್ಯಾಕ್ ಆಗಿದೆ.
ಹೀಗೆ ಬೆಳ್ಳಂಬೆಳಗ್ಗೆ Upendra ಹಾಗೂ Priyanka Upendra ಹ್ಯಾಕರ್ನ ಕೈವಶವಾಗಿದ್ದಾರೆ. ಪರಿಣಾಮ ಇಬ್ಬರ ಮೊಬೈಲ್ ಹ್ಯಾಕ್ ಆಗಿದೆ. ಕೂಡಲೇ ಆ ಹ್ಯಾಕರ್ ಮೊಬೈಲ್ನಲ್ಲಿರುವಂತಹ ಫೋನ್ ನಂಬರ್ಗಳಿಗೆ ವಾಟ್ಸ್ಆಪ್ ಮೂಲಕ 55,000 ರೂಪಾಯಿ ಕೊಡುವಂತೆ ಬೇಡಿಕೆಯನ್ನ ಇಡೋದಕ್ಕೆ ಆರಂಭಿಸಿದ್ದಾನೆ. Upendra ಕೊಟ್ಟಿರುವ ಮಾಹಿತಿಯ ಪ್ರಕಾರ ಈಗಾಗಲೇ ಆ ಹ್ಯಾಕರ್ ಸುಮಾರು 2 ಲಕ್ಷದವರೆಗೂ ಕೂಡ ಹಣವನ್ನು ಪಡೆದುಕೊಂಡಿದ್ದಾನೆ ಅಂತ ಹೇಳ್ತಿದ್ದಾರೆ. ಕೂಡಲೇ ಎಚ್ಚೆತ್ತುಕೊಂಡಂತಹ ಉಪ್ಪಿ ದಂಪತಿ ಸೋಷಿಯಲ್ ಮೀಡಿಯಾದಲ್ಲಿ ಮೊದಲು ಸಂದೇಶವನ್ನು ರವಾನಿಸಿದ್ದಾರೆ.
ನಿಮಗೆ ಒಂದು ಐಟಮ್ ಕಳಿಸ್ಬೇಕಾಯ್ತು. ನಾನು ಹೌದು ಅಲ್ವಾ ಅಂತ ಹೇಳಿದೆ. ಅದೇನೋ ತಲುಪಿಸ್ಲಿಲ್ಲ. ನಮ್ಮ ಹುಡುಗ ನೆನ್ನೆಯಿಂದ ಫೋನ್ ಮಾಡ್ತಿದ್ದಾರೆ, ಮೇಡಮ್ ನಿಮ್ಮ ಲೊಕೇಶನ್ ಸಿಗ್ತಾ ಇಲ್ಲ ಅಂದರು. ಇವಾಗ ಇವತ್ತು ಕಳಿಸ್ತೀನಿ ಐಟಮ್ನ, ಈ ನಂಬರ್ಗೆ ನೀವು ಒಂದು ಮೆಸೇಜ್ ಮಾಡಿ, ಅವ್ನು ನಿಮಗೆ ವಾಪಸ್ ಅರ್ಧ ಗಂಟೆಯಲ್ಲಿ ಫೋನ್ ಮಾಡಿ ನಿಮ್ಮ ಲೊಕೇಶನ್ ತಿಳ್ಕೊಳ್ತಾರೆ ಅಂತ ಅಂದರು. ಸೊ ನಾವು ಆ ನಂಬರ್ನ ಡಯಲ್ ಮಾಡಿದ ತಕ್ಷಣ ಹಿಂಗಾಗೋಯ್ತು. ನಾನು ಅಂದ್ಕೊಂಡಿದ್ದೆ ಆ ನಂಬರ್ ಡಯಲ್ ಮಾಡಿ ಯಾರೋ ಫೋನ್ ಎತ್ತಾರೆ ಅಂತ. ಸೊ ಯಾರೋ ಫೋನ್ ಎತ್ತಾ ಇಲ್ಲದ ಏನಿದು ಅಂತ ಅಂದ್ಕೊಂಡೆ. ತಕ್ಷಣ ನಾನು ವಾಟ್ಸಪ್ ಫ್ರೀಸ್ ಮಾಡಿಬಿಟ್ಟಿದ್ದೇನೆ, ಅವ್ನು ನನ್ನ ಫ್ರೆಂಡ್ಸ್ಗೆಲ್ಲ ಮೆಸೇಜ್ ಕಳಿಸ್ಬಿಟ್ಟಿದ್ದಾನೆ.
ಬುದ್ಧಿವಂತ Upendra ಅವರಂತಹ Upendra ಅವರೇ ಮೊಬೈಲ್ ಹ್ಯಾಕಿಗೆ ಒಳಗಾಗಿರುವುದು ಆಶ್ಚರ್ಯದ ಸಂಗತಿ. ವಿಷಯ ಗೊತ್ತಾಗ್ತಾ ಇದ್ದ ಹಾಗೆ ದಂಪತಿ ಹತ್ತಿರದ ಸದಾಶಿವನಗರ ಪೊಲೀಸ್ ಠಾಣೆಗೆ ತೆರಳಿ ದೂರು ಕೊಟ್ಟಿದ್ದಾರೆ. ದೂರು ದಾಖಲಿಸಿಕೊಂಡ ಪೊಲೀಸರು ಇನ್ವೆಸ್ಟಿಗೇಷನ್ ಆರಂಭಿಸಿದ್ದಾರೆ. ಇತ್ತ Upendra ದಂಪತಿ ಅಪರಿಚಿತರ ಕರೆಗಳು ಬಂದ್ರೆ ರೆಸ್ಪಾನ್ಸ್ ಮಾಡಬೇಡಿ ಅಂತ ಹೇಳಿ ಜನತೆಗೆ ಸಂದೇಶ ಕೊಟ್ಟಿದ್ದಾರೆ. ಜೊತೆಗೆ ತಮ್ಮ ಮೊಬೈಲ್ ಹ್ಯಾಕ್ ಆಗಿದ್ದು ಹೇಗೆ ಅನ್ನೋದನ್ನು ಕೂಡ ವಿವರಿಸಿದ್ದಾರೆ.
ಅರ್ಜೆಂಟ್ ಇದಿದೆ, ದುಡ್ಡು ಕಳಿಸಿ ಅಂತ ನಮ್ಮ ನಂಬರಿಂದನೇ ಹೋಗುತ್ತೆ. ಅವರು Upendra ಅವರು ಅಥವಾ ಪ್ರಿಯಾ ಅವರೇನೋ ಫೋನ್ ಕೇಳಿದ್ದಾರೆ, ದುಡ್ಡು ಕೇಳಿದ್ದಾರೆ ಅಂದ್ಬಿಟ್ಟು ಅವರು ಚೆಕ್ ಮಾಡೋಕ್ಕೆ ಫೋನ್ ಮಾಡಿದ್ರೆ ಫೋನ್ ವರ್ಕ್ ಆಗ್ತಾ ಇಲ್ಲ. ಓ, ಫೋನ್ ವರ್ಕ್ ಆಗ್ತಿಲ್ಲ, ನಿಜವಾದ ಪ್ರಾಬ್ಲಮ್ ಇರುವಂಥ ದುಡ್ಡು ಆಗ್ತಾ ಇದೆ. ಭಾಳ ಹುಷಾರಾಗಿರಿ, ಈ ಥರ ತುಂಬ ಆಗ್ತಾ ಇದ್ದಾವೆ. ಈ ಥರ ಯಾವ್ದಾರ ನಂಬರ್ ಬಂದಾಗ, ಅನ್ನೋನ್ ನಂಬರ್ ಬಂದಾಗ ತುಂಬ ಹುಷಾರಾಗಿರಿ. ಏನೋ OTPಗಳೇನೋ ಕೇಳ್ತಾರೆ ಅಥವಾ ಈ ಥರ ಯಾವುದೋ ನಂಬರಿಗೆ ಫೋನ್ ಮಾಡಿ ಅಂತಾರೆ. ದಯವಿಟ್ಟು 10 ಸತಿ ಯೋಚನೆ ಮಾಡಿ, 10 ನಿಮಿಷ ಬಿಟ್ಟು ಮಾಡಿ, ಎಕ್ಸೈಟಾಗಿ ಮಾಡೋಕ್ಕೆ ಹೋಗ್ಬೇಡಿ. ಇದು ಆಗಿದ್ದು ಒಂದು 10 ನಿಮಿಷ ವೆಯ್ಟ್ ಮಾಡಿದ್ದಿದ್ರೆ ಸ್ವಲ್ಪ ಯೋಚನೆ ಮಾಡ್ಬೋದಾಗಿತ್ತು, ಅಥವಾ ಅವ್ರು ಯಾರಿಗೆ ಡೆಲಿವರಿ ಕೊಡೋರು ಅವ್ರನ್ನ ಕೇಳ್ಬೋದಾಗಿತ್ತು.
ಇವ್ರಿಗೆ ಗೊತ್ತಿಲ್ಲ, ರೆಗ್ಯುಲರ್ ಆಗಿ ಡೆಲಿವರಿ ಬಾಯ್ ಯಾರೋ ಮಾಡಿದ್ದಾರೆ ಅಂದ್ಬಿಟ್ಟು ಫೋನ್ ಮಾಡಿಬಿಟ್ಟಿದ್ದಾರೆ.
ಸಾಮಾನ್ಯವಾಗಿ ಸೆಲೆಬ್ರಿಟಿಗಳು ಕಡಿಮೆ ಮೊತ್ತದ ಹಣಕ್ಕೆಲ್ಲ ಬೇರೆಯವರನ್ನ ಅಂಗಲಾಚೋದಿಲ್ಲ. ಸೆಲೆಬ್ರಿಟಿಗಳು ಹಣ ಕೇಳಿದಾಗ ಕೆಲವರು ಬಹುಬೇಗ ಎಚ್ಚೆತ್ತುಕೊಂಡು ಹಣವನ್ನ ರವಾನಿಸ್ತಾರೆ. ಹೀಗಾಗಿನೇ ಸೆಲೆಬ್ರಿಟಿಗಳನ್ನ ಹ್ಯಾಕರ್ಸ್ಗಳು ಟಾರ್ಗೆಟ್ ಮಾಡ್ತಾರೆ. ಹ್ಯಾಕರ್ ತೋಡಿದ ಹಳ್ಳಕ್ಕೆ ಬಿದ್ದಿದ್ದಾರೆ ಪ್ರಿಯಾಂಕಾ ಉಪೇಂದ್ರ. ಆನ್ಲೈನ್ನಲ್ಲಿ ವಸ್ತುವನ್ನು ಆರ್ಡರ್ ಮಾಡಿದ ಪ್ರಿಯಾಂಕಾ ಉಪೇಂದ್ರ ಅವರಿಗೆ ಅಪರಿಚಿತ ಸಂಖ್ಯೆಯಿಂದ ಕರೆ ಬರುತ್ತೆ. ಬಳಿಕ ಆತ ಹೇಳಿದಂತೆ ಹ್ಯಾಶ್ ಹಾಗೂ ನಂಬರ್ಗಳನ್ನು ಒತ್ತಿದ ಬಳಿಕ ಪ್ರಿಯಾಂಕಾ ಅವರಿಗೆ ಗೊತ್ತಾಗದಂತೆ ದುರುಳ ಹ್ಯಾಕ್ ಮಾಡಿದ್ದಾನೆ. ಬಳಿಕ ಮೊಬೈಲ್ನಿಂದ ಮೆಸೇಜ್ ಹೋದ ಬಳಿಕವಷ್ಟೇ ಪ್ರಿಯಾಂಕಾ ದಂಪತಿಗೆ ಮನವರಿಕೆಯಾಗುತ್ತೆ. ಪ್ರಿಯಾಂಕಾ ಜೊತೆಗೆ ಉಪೇಂದ್ರ ಅವರ ಮೊಬೈಲ್ ಫೋನ್ ಅನ್ನು ಕೂಡ ಹ್ಯಾಕರ್ ಹ್ಯಾಕ್ ಮಾಡಿದ್ದಾನೆ.
ಸೊ ಮಹಾದೇವಂದು, ನಂದು, ಉಪೇಂದ್ರ ಅವ್ರ ಫೋನ್, ನಮ್ಮ ಮೂರು ಜನದ್ದು ಫೋನ್ ಅವ್ರು ಹ್ಯಾಕ್ ಮಾಡಿಬಿಟ್ಟಿದ್ದಾರೆ. ನನ್ನ ನಂಬರಿಂದ ಎಲ್ರಿಗೂ ಮೆಸೇಜ್ ಕಳಿಸಿದ್ದಾರೆ. ನಮಗೆ ಗೊತ್ತಾದ ತಕ್ಷಣ ನಾವು ಇಲ್ಲಿ ಪೊಲೀಸ್ ಸ್ಟೇಷನಿನ ಬೆಳಗ್ಗೆಯಿಂದ ಇಲ್ಲಿ ಇದ್ವಿ. ಸೊ ಇದೆಲ್ಲ ವರ್ಕೌಟ್ ಮಾಡ್ತಾಯಿದ್ವಿ. ಯಾರ್ಯಾರು ದುಡ್ಡು ಕಳಿಸಿದ್ದಾರೆ ಅವ್ರಿಗೆ ಕೂಡ ಅದು ಫ್ರೀಸ್ ಮಾಡಿ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಮಾಡಿ. ಎಲ್ಲರೂ ಎಚ್ಚರಿಕೆಯಲ್ಲಿ ಸ್ವಲ್ಪ ಹುಷಾರಾಗಿರಿ. ನಾವೆಲ್ಲರೂ ಇವಾಗ ಟ್ಯಾಪ್ ಮಾಡೋ ಪೇ ಮಾಡೋದು, ಲಿಂಕ್ಸಲ್ಲಿ ಎಲ್ಲ ಆನ್ಲೈನಲ್ಲಿ ಆರ್ಡರ್ ಮಾಡ್ತೀವಿ, ಜಾಸ್ತಿ ಫುಡ್ ತರಿಸ್ತೀವಿ. ತುಂಬ ಜನ ಇವಾಗ UPI ಎಲ್ಲ ಯೂಸ್ ಮಾಡ್ತಾ ಇದ್ದೀವಿ. ಅದನ್ನು ಇಟ್ಕೊಂಡು ತುಂಬ ಜನ ಈ ಥರ ಫ್ರಾಡ್ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ನಮಗೆ ಅಷ್ಟೊಂದು ತಿಳುವಳಿಕೆ ಇಲ್ಲ.
ಸೆಲೆಬ್ರಿಟಿಗಳು ಅಪರಿಚಿತ ನಂಬರ್ಗಳಿಗೆ ರೆಸ್ಪಾಂಡ್ ಮಾಡೋದೇ ವಿರಳ. ಹೀಗಿದ್ದ ಮೇಲೂ ಕೂಡ ಪ್ರಿಯಾಂಕಾ ಹ್ಯಾಕರ್ನ ಖೆಡ್ಡಾದಲ್ಲಿ ಬಿದ್ದಿದ್ದಾರೆ. ಫೋನ್ನಲ್ಲಿ ಮಾತನಾಡುತ್ತಲೇ ಫೋನ್ನಲ್ಲಿದ್ದಂತಹ ಎಲ್ಲ ಡೀಟೇಲ್ಸ್ ಅನ್ನು ಕೂಡ ಪಡೆದುಕೊಂಡಿದ್ದಾನೆ ಹ್ಯಾಕರ್. ಸಾಮಾನ್ಯವಾಗಿ ಪ್ರಿಯಾಂಕಾ ಅವರ ಮೊಬೈಲ್ನಲ್ಲಿ ಯಾವ್ಯಾವ ನಂಬರ್ಗಳಿರ್ತವೋ ಅದನ್ನೆಲ್ಲವೂ ಕೂಡ ನಂಬರ್ಗಳಿಗೆ ಮೆಸೇಜ್ ಹೋಗಿದೆ. ಕೆಲವರು ನಿಜವಾಗ್ಲೂ ಕೂಡ ಪ್ರಿಯಾಂಕಾ ಕೇಳ್ತಿದ್ದಾರೆ ಅಂತ ಹೇಳಿ ಕೂಡಲೇ ಕಳುಹಿಸಿಕೊಟ್ಟವರು ಇದಾರಂತೆ. ಇದೀಗ ದಂಪತಿಗಳು ದೂರು ಕೊಟ್ಟಿದ್ದು ಪೊಲೀಸರು ಬಿರುಸಿನ ತನಿಖೆಯನ್ನ ಪ್ರಾರಂಭಿಸಿದ್ದಾರೆ. ಹ್ಯಾಕರ್ಗೆ ಹೆಡೆಮುರಿ ಕಟ್ಟಬೇಕಿದೆ. Bharati entertainment bureau, Public TV.